ಬೆಳ್ತಂಗಡಿಯಲ್ಲಿ ನಾವು ಪ್ರಾಣ ತ್ಯಾಗಕ್ಕೂ ಸಿದ್ಧ ಇದ್ದೇವೆ. ಯಾವತ್ತು ಯಾವ ಕಾನೂನಿನ ಪರವಾದ ಹೋರಾಟಕ್ಕೆ ಮನ್ನಣೆ ಕೊಡುವುದಿಲ್ಲ ನೀವು ಅಂತ ಹೇಳಿದ್ರೆ ನಾವೇನು ಷಂಡರ? ನಾವು ಸ್ವತಂತ್ರ ಭಾರತದಲ್ಲಿ ಬದುಕುವುದು ತಪ್ಪ? ನಾವು ತಪ್ಪೇನ್ರಿ ನಾವು? ಇಷ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ಈ ದೇಶದ, ಈ ರಾಜ್ಯದ ಎಲ್ಲಾ ಜಿಲ್ಲೆಗಳ ಸೌಜನ್ಯ ಪರ ಹೋರಾಟಗಾರರಿಗೆ ಸೌಜನ್ಯ ಪರ ಹೋರಾಟದ ಒಂದು ಸಂದೇಶ ಯಾವುದೇ ಹೊತ್ತಿನಲ್ಲಿ ಬರ್ಬೋದು. ಎಲ್ಲರೂ ಕೂಡ ಶಾಂತಿಯುತ ಹೋರಾಟಕ್ಕೆ ಬೆಳ್ತಂಗಡಿ ತಾಲೂಕಿನಲ್ಲಿ ಒಟ್ಟಿಗೆ ಆಗ್ಬೇಕು. ಇಲ್ಲಾದ್ರೆ ಈ ಒಂದು ಸರ್ಕಾರ, ಇಲಾಖೆಗಳು ಆದಷ್ಟು ಬೇಗ ಯಾರು ಆ ಬಾಡಿ ತೆಗೆದು ಕೊಡ್ತಾನೆ ಅಂತ ಹೇಳಿದಾನೆ ಅವನನ್ನು ತಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿಸಿ, ಸ್ಥಳಕ್ಕೆ ಹೋಗಿ ಎಲ್ಲವನ್ನು ಉತ್ಖನನ ಮಾಡಿ, ಎಲ್ಲ ಸಾವಿರಾರು ಕಲೆಬರಗಳನ್ನು ಹೊರಗೆ ತೆಗೆದು ಇಡೀ ಸಮಾಜಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಮನವಿಯನ್ನು ಕೂಡ ಮಾಡ್ತಾ ಇದ್ದೇನೆ.